ನನಗೆ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಕೆಟ್ಟದಾಗಿ ಮಾತಾಡಿ ನಂಗೆ ಇಷ್ಟ ಆಗಿಲ್ಲ.
ನಿನಗೆ ಕೆಲಸ ಇಲ್ಲ ಅಂತಂದ್ರೆ ಹೇಳು, ನಮ್ಮ ಮಂಗಳಮುಖಿ ಸಮುದಾಯದವ್ರದ್ದು ಬಳೆ ಕೊಡ್ತೀವಿ. ಬಳೆ ಹಾಕೊಂಡು ನಮ್ಮವ್ರ ಜೊತೆ ಕಲೆಕ್ಷನಿಗೆ ಬಾರೋ.
ಚಿನ್ನು, ಪಾನಿಪುರಿ ಹೆಂಗೈತೆ ಚಿನ್ನು? ತಗೊಳ, ನಂಗೊಂದ್ ಜ್ಯೂಸ್ ತಗೊಂಬೋಗ. ಹಲೋ ಚಿನ್ನು, ನಿನ್ನ ಅಕ್ಕ ನನ್ನೇ ನಿಮ್ಮನೆ ನಾಯಿ ಅನ್ಕೊಂಡ್ಬಿಟ್ಟಿದ್ಯಾ? ಏನ್ ನೀನ್ ಹೇಳಿದ ತಕ್ಷಣ ಹೋಗಿ ತಂದ್ಬಿಡ್ತೀನಿ ಅನ್ಕೊಂಡಿದ್ಯಾ? ನಾವೆಲ್ಲ ಹೆವಿ ಕಿಲಾಡಿಗಳು, ಹೊಡೆದ್ರೆ ಒಂದೇ ಇಟ್ಟು ಹೋಗ್ಬಿಡ್ತೀಯ. 5 ರೂಪಾಯಿ ಮಿಕ್ಕುದ್ ನೀನು ತಗೋ ಹೋಗೋ. ಮ್ಯಾಟ್ ಒರಿಜಿನಲ್ ಅಲ್ಲ? ಒರಿಜಿನಲ್. ಕಿರಿಕ್ ಕೀರ್ತಿಗಿಂತ ಕಿಪ್ಪಿ ಕೀರ್ತಿನೇ ಬೆಸ್ಟ್. ನೀನ್ ಹೋಲಿ ಆಡಲ್ಲ ಅಂತಿದ್ದಲ್ಲ, ಮತ್ತೆ ಈ ಕಪ್ ಕಲರ್ ಯಾರ ಹತ್ರ ಹಾಕ್ಸ್ಕೊಂಬಂದ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು.
ಶತ್ರುಗಳು ಜಾಸ್ತಿ ಆದ್ರೆ ಏನು ಅಣ್ಣಗೆ ನಾವೆಲ್ಲ ಪ್ರಾಣ ಕೊಡೋರು ನಾವಿದ್ದೀರಿ. ಯಾವ ನೀನೇ ಮಾಡ್ಕೊಂಡ್ಲಿ ಅಣ್ಣನ್ಗೋಸ್ಕರ ಪ್ರಾಣ ಕೊಡ್ತೀರಿ. 2 ಗಂಟೆ ಅಲ್ಲ 3 ಗಂಟೆ ಆದ್ರೂ ಆರ್ಮಿಗಳ ತರ ಹೋರಾಡ್ತೀರಿ. ಮಾತಾಡ್ರೆ ಕೊಡ್ತಾನೆ ಇರೋದು ಶರ್ಟು ಮಾ ಡುಮುಗು ಡುಮುಗು ಡುಮುಗು.
ಇವಾಗ ನೀವೇ, ನಿಮ್ಮ ಹೆಸರೇನು?
ಮನೀಶ್.
ಹಾ, ಮನೀಶ್ ಅಣ್ಣ, ನೀವು ಬಂದು ಇದು ಕಂಡಕ್ಟರ್ ಡ್ರೈವರ್, ಓಕೆನಾ?
ಹಾ.
ನೀವು ಬಸ್ಸಲ್ಲಿ ಓಡಿಸ್ತಿರ್ತೀರಾ.
ಹ್ಮ್.
ಇದು ಬಸ್ ಸ್ಟಾಪ್ ಅಲ್ಲಿ 12 ಜನ ಹಚ್ತಾರೆ, ನೆಕ್ಸ್ಟ್ ಇನ್ನ 5 ಜನ ಇಳಿತಾರೆ.
ಹಾ. ಹಾ.
ಕಂಡಕ್ಟರ್ ಹೆಸರೇನು? ನಿಮ್ಮ ಹೆಸರು ನಿಮ್ಗೆ ಗೊತ್ತಿಲ್ವಾ? ಮನೀಶ್.
ಹಾಕ್ಲಿಕ್ಕೆ ಚಡ್ಡಿ ಸಹ ಇಲ್ಲ, ಊಟ ಮಾಡ್ಲಿಕ್ಕೆ ಊಟ ಇಲ್ಲ. ಲೋನು ತಗೋಬಹುದು, ಮತ್ತೆ ನಾನೇನು ಮಾಡುದು? Sahana madam, Sahana madam, hello Sahana madam,
Yes sir.
ಅವರ ಹತ್ರ ಒಂದು ಹೇಳಿ ಮೇಡಮ್, ನನಗೆ ಒಂದು ಕಾಲ್ ಮಾಡಬೇಡಿ ಅಂತ. ನಂಗೆ ಆಗುದಿಲ್ಲ ಮೇಡಮ್. 9ನೇ ಕಾಲ್ ಮೇಡಮ್ ಇದು. ಏನು
ಪಿಕ್ ಮಾಡ್ತೀರಾ?
ನನಗೆ ಅದು HDFC ಅಂತ ಬರುದಿಲ್ಲ ಮೇಡಮ್, ಅನ್ನೋ ನಂಬರ್ ಇಂದ ಬರ್ತದೆ. ನನಗೆ ಇಲ್ಲಿ 100 ಕೆಲಸ ಇರ್ತದೆ ಮೇಡಮ್.
ಏನ್ ಕೆಲಸ ಮಾಡೋದು ಸರ್?
ನಾನಿಲ್ಲಿ ಇದು ಉಳುಮೆ ಮಾಡುದು. ಅದು ಏಕೆ ಮೇಡಮ್ ನಿಮ್ಗೆ? ನೀವು ಸಾನಾ ಮೇಡಮ್ ಒಂದು ಹೇಳಿ ಅವರ ಹತ್ರ, ನಂಗೆ ಕಾಲ್ ಒಂದು ಮಾಡಬೇಡಿ ಮೇಡಮ್. ಅದನ್ನು ಬಿಟ್ಟು ಬೇರೆ ಏನಿದ್ರೆ ಹೇಳಿ
ಏನೇನ್ ಬೆಳಿತೀರಾ ಸರ್?
ಹೇಳಿ ಮೇಡಮ್.
ಏನೇನ್ ಬೆಳಿತೀರಾ? ಏನೇನ್ ಬೆಳಿತೀರಾ?
ನಾವಿಲ್ಲೀಗ ಎಣ ಹೊತ್ತಿಸ್ಲಿಕ್ಕೆ ಹತ್ತಿ ಬೆಳೆದಿದೆ, ಎಣ ಹೊತ್ತಿಸ್ಲಿಕ್ಕೆ ಹತ್ತಿ ಬೆಳೆದಿದೆ.
ಹಾಯ್ ಜನರೇ, ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮದು ಮುತ್ತುದು ಬ್ರೇಕಪ್ ಆಯಿತು. ಬ್ರೇಕಪ್ ಆಗೋ ರೀಸನ್ ಕೂಡ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಏನು ಗೊತ್ತಾ ಜನರೇ, ಪ್ರತಿಯೊಂದು ಎಲ್ಲ ಥರ ಮಾಡಿ ಅವನು ನನಗೆ ಫ್ರೆಂಡ್ ಸುನೀಲ್ ಅಂತ ಇದ್ದಾನೆ, ನನ್ನ ಫ್ರೆಂಡ್ ಅವನು. ನನಗೂ ಅವನು ಯಾವ ಸಂಬಂಧನೂ ಇಲ್ಲ, ಬರೀ ಫ್ರೆಂಡ್ಶಿಪ್ ಅಷ್ಟೇ. ನಾನು ಒಳ್ಳೆ ಫ್ರೆಂಡ್ ಅಷ್ಟೇ, ಲವ್ ಅಲ್ಲ, ಲವರ್ಸ್ ಅಲ್ಲ, ನಾವು ಫ್ರೆಂಡ್.
ಚೀಟಿಂಗ್ करता है तू, ಚೀಟಿಂಗ್ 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 करता है तू.
ಶತ್ರುಗಳು ಜಾಸ್ತಿ ಆದ್ರೆ ಏನು ಅಣ್ಣಗೆ ನಾವೆಲ್ಲ ಪ್ರಾಣ ಕೊಡೋದು ನಾವಿದ್ದೀವಿ. ಯಾವ ನೀನೇ ಮಾಡ್ಕೊಂಡ್ಲಿ ಅಣ್ಣನ್ಗೋಸ್ಕರ ಪ್ರಾಣ ಕೊಡ್ತೀವಿ. 2 ಗಂಟೆ ಅಲ್ಲ 3 ಗಂಟೆ ಆದ್ರೂ ಆರ್ಮಿಗಳ ತರ ಹೋರಾಡ್ತೀರಿ. ಮಾತಾಡ್ರೆ ಕೊಡ್ತಾನೆ ಇರೋದು ಶಟ್ಟು ಮಾಡು ಮುಗುಡು ಮುಗುಡು ಮುಗುಡು.
ತಾಯಿನಾಕೆ ಎಂಥ ದೊಡ್ಡ ತಿಕ್ಕಲು ಕುಡುಕ್ ನನ್ ಮಕ್ಳು. ನೀನ್ ಎಷ್ಟು ಜನ ಹುಟ್ಟಿದ್ ನನ್ನ ಮಗನ ನಮ್ಮನ್ನ ಹುಚ್ಚಿಡಿ ಕರು ಇದು ದೇಶದಾಗೆ ಸಿಗಲ್ಲ.
ಇದೇನ್ ಮಾಡ್ತಿದೀರಾ? ಮುತ್ತು ಹುಡುಕ್ತಾ ಇದೀನಿ, ನಿನ್ ಸೈಡ್ ಹೋಗೋ, ಇನ್ನೊಂದ್ಸತಿ ಹೊಡ್ಸ್ಕೊಂಡ್ಬಿಟ್ಟಿಯಾ? ನೀ ಮುತ್ತು ಹುಡುಕ್ಬಿಟ್ಟು ಏನ್ ಮಾಡ್ತೀರಾ? ಮಾರ್ಕೆಟ್ ಅಲ್ಲಿ ತಗೊಂಡೋಗ್ ಮಾರ್ತೀನಿ, ನಿನ್ ಸೈಡ್ ಹೋಗಲೇ. ಮೊದ್ಲೇ ಹೊಡ್ಸ್ಕೊಂಡ್ ಮಕ ಚಪಾತಿ ಆಗೈತೆ, ಮತ್ತೆ ಇಡ್ಲಿ ಗಿಡ್ಲಿ ಆಗ್ಬಿಡೋದು. ಇಡ್ಲಿ, ದೋಸೆ, ಸಾಂಬಾರ್, ಚಟ್ನಿ ಚಟ್ನಿ ತೆಗಿ ತೆಗಿ. ಏನ್ ಸಿಕ್ತು ನಿಂಗೆ ತೋರ್ಸು ನೋಡೋಣ, ಏನ್ ಸಿಕ್ತು ನಿಂಗೆ? ತಗೋ, ಇದನ್ನ ತಿನ್ಕೊಂಡ್ ಸೈಡ್ ಹೋಗ್. ಏನದು? ಮಣ್ ತಿನ್ನಿಸ್ತಾ ಬೋಸುಡಿಕೆ.
ತಿರುಗ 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 ಇದು ಸರ್ಜಾ ಅಡ್ಡ.
ಸುಮ್ನಿರು, ಹಂಗ್ ತಿರುಗ್ಬೇಡ, ತಲೆ ಸುತ್ತ ಬರುತ್ತೆ.
ನಂಗ್ ತಲೆ ಸುತ್ತ ಬಂದ್ರೆ ನಿಂಗೇನ ಬೋಸುಡಿಕೆ? ಅಣ್ಣ ಬಿಟ್ಕೊಳ್ಳೋಣ ಅವಲಿ, ಅಣ್ಣ ಏನೋ ಮಿಸ್
ಮಾತಾಡ್ತೀಯ, ಜಾಸ್ತಿ ಮಾತಾಡ್ತೀಯ, ಬಾಯಿ ನಿನ್ನ ಕರ್ಕೊಂಡೋಗ್ ಕಡಿಗಳ ಹತ್ರ ಬಿಟ್ಬಿಡ್ತೀನಿ. ಮಚಾ ಮಚಾ, ಕಾಡಲ್ಲಿ ಎಲ್ಲ ಪ್ರಾಣಿಗಳದ್ದು ಮೂಳೆ ಬಿಡ್ದಂಗ್ ತಿಂತಿದ್ದೆ, ಇವಾಗ ನಿನ್ನೆ ಮೂಳೆ ಮಾಡಿ ಶೋಕೇಶ್ ಮಾಡ್ಬಿಡ್ತಾರಲ್ಲ ಮಚಾ.
ಓದೋದಿಲ್ಲ ಬರೆಯೋದಿಲ್ಲ ನನ್ಗೆ ಚಿಕ್ಕ ಗಂಟಲಿ ಮಾಡಕ್ಕೇನು ಕೆಲಸ ಇಲ್ಲ ನನ್ಗೆ ಚಿಕ್ಕ ಗಂಟಲಿ.
Hello, what do you do for living? What do you do for living, sir?
ನಮ್ಮ ಅಪ್ಪಂದು ಫಾರಿನ್ ಅಲ್ಲಿ ದೊಡ್ಡ ಐರನ್ ಅಂಗಡಿ ಇದೆ. ಅಮೆರಿಕನ್ ಪ್ರೆಸಿಡೆಂಟ್ ಇಂದ ಹಿಡಿದು ಲಂಡನ್ ಕ್ವೀನ್ ಗೌನ್ ವರ್ಗು ನಮ್ಮ ಅಪ್ಪನೇ ಐರನ್ ಮಾಡೋದು.
ಎಕ್ಸಾಮ್ 3 ಅವರ್ ಇರುತ್ತೆ, ಹಿಂದೆ ಮುಂದೆ ನೋಡ್ದೆ ತಲೆ ಬೊಕ್ಸ್ಕೊಂಡ್ ಬರೀರಿ. ಚೀಟಿ ಏನಾದ್ರು ಇದ್ರೆ ಹೋಗ್ ಆಚೆ ಇಟ್ಬಿಡಿ, ಆಮೇಲೆ ಸಿಕ್ಕಾಕೊಂಡ್ರೆ ಕಷ್ಟ.
ಚಿಟ್ಟೆ ಯಾಕೋ ಇಟ್ಬಿಟ್ಟು ಬಂದೆ?
ಲೋ, ತರದ್ ಮರ್ತ್ಬಿಟ್ಟಿದೆ, ಹೆಂಗೋ ಸರ್ರ ನೆಟ್ ಮಾಡಿದ್ರು ಹೋಗಿ ಎತ್ಕೊಂಬಂದೆ.
ಲವ್ you ಮಗ.
ಎಲ್ಲಿರೋದು ಸರ್ ನೀವು?
ನಾನು ಬಾಂಬೆ.
ಬಾಂಬೆ. ಓಕೆ ಸರ್, ಬ್ಯಾಂಗ್ಳೂರಲ್ಲಿ ಇಲ್ವಾ ಇವಾಗ ನೀವು?
ಇದೀನಿ ಈಗ ಬೆಂಗಳೂರು.
ಇವಾಗ ಇದ್ದೀರಾ? ಅದೇ ಕೇಳಿದ್ ಇವಾಗ ಎಲ್ಲಿದ್ದೀರಾ ಅಂತ ನೀವು?
ಬೆಂಗಳೂರು.
ಎಲ್ಲಿ ಲೊಕೇಟ್ ಆಗೋದು?
ಇದು Banaswadi slum.
ಯಾವ road?
Banaswadi slum.
Banaswadi slum.
ಹ್ಮ್.
Okay sir, ನೀವು ಮಂತ್ಲಿ ಯೂಸೇಜ್ ಎಷ್ಟು ಸರ್?
6,000.
6,000?
ಹ್ಮ್.
600. ಆಯ್ತು ಸರ್. ನೀವು ಕೆಲಸ ಏನ್ ಮಾಡೋದು ಸರ್?
ನಾನು ಕಳ್ಳ.
ಕೈಯ?
ಕಳ್ಳ ಕಳ್ಳ, ಎಲ್ಲ ಕದಿಯೋದು, ಚಿನ್ನ ಕದಿಯೋದು.
ಕಳ್ಳನ ನೀವು ಸರ್?
ಹ್ಮ್. ನಿಮ್ಮನೇಲಿ ಏನಾದ್ರು ಚಿನ್ನ ಇದೆಯಾ?
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಜೋರು ಜಗಳ ಮಾಡಿ ಬೈದ್ಬಿಟ್ರು. ಅದಕ್ಕೆ ಮನೆ ಬಿಟ್ಟು ಬಂದು ಇಲ್ಲಿ ಕುಂತಿದ್ದೆ. ಎಷ್ಟೊತ್ತಾದರೂ ಫೋನೇ ಮಾಡಲಿಲ್ಲ. ಅದಕ್ಕೆ ಇಲ್ಲಿ ದಾರಿಲಿ ಹೋಗೋರ ಹತ್ರ ಒಂದು ವಿಡಿಯೋ ಮಾಡಿ ವಾಟ್ಸಪ್ ಮಾಡೋಣ, ಮನೆ ಕರೀತಾರೆ ಅಂದ್ಬಿಟ್ಟು ವಿಡಿಯೋ ಮಾಡಿ ವಾಟ್ಸಪ್ ಮಾಡಿದ್ರೆ, ರೋಡಲ್ಲಿ ಯಾಕೆ ಕೂತ್ಕೊಂಡಿದ್ಯಾ, ಹೋಗಿ ಯಾವ್ದನ ಕೆರೆಯಲ್ಲಿ ಬಿದ್ದು ಸತ್ತೋಗ್ಬಿಡು ಅಂದ್ಬಿಟ್ರು. ಎದ್ದು ಮನೆಗೆ ಹೋಗ್ಲಾ ಇಲ್ಲ ಕೆರೆಗೆ ಹೋಗಿ ಬೀಳಲಾ ಹೇಳಿ ಫ್ರೆಂಡ್ಸ್.
ಕಾಟನ್ ಪೇಟೆ ಹುಡುಗರು ಕಿಲಾಡಿ ಅಂತಾರೆ, ಕತ್ರಗುಪ್ಪೆ ಹುಡುಗರು ಕಿಂಗ್ ಅಂತಾರೆ, ಶಿವಾಜಿನಗರ ಹುಡುಗರು ಭಾಯ್ ಅಂತಾರೆ, ಬಸವೇಶ್ವರ ನಗರ ಹುಡುಗರು ಬಾಸು ಅಂತಾರೆ.
ಹೋಲಿಗಳೆಲ್ಲ ಚಪ್ರಿಗಳು ಆಡೋದಂತ ಆರಾಮಾಗಿ ಮನೆ ಕುತ್ಕೊಂಡು ಟಿವಿ ನೋಡ್ತಿದ್ದೆ. ನಮ್ಮಮ್ಮ ಬಂದು ಹೋಗಿ ಹಾಲ್ ತಗೊಂಬ ಅನ್ಬಿಟ್ರು. ಸರಿ, ನಾನು ಹೆಂಗು ಬಚ್ಚಿಟ್ಕೊಂಡು ಹೋಗೋಣ ಅಂತ ಹೋದೆ. ನೋಡಿದ್ರೆ ರೋಡಲ್ಲಿ ಯಾರು ಹೋಲಿನೇ ಆಡ್ತಾ ಇಲ್ಲ. ಸರಿ ಅಂತ ನಾನು ಹಂಗೆ ಪೀಸ್ ಆಗಿ ಮುಂದಕ್ಕೆ ಹೋದೆ. ಎಲ್ಲಿದ್ರೋ ಗೊತ್ತಿಲ್ಲ, ನಮ್ ಚಪ್ರಿ ಫ್ರೆಂಡ್ಸ್ ಸಡನ್ ಆಗಿ ಬಂದ್ಬಿಟ್ಟು ಎಲ್ಲ ಜಾಲಿ ಹ್ಯಾಪಿ ಹೋಲಿ ಅಂತ ಫುಲ್ ಕಲರ್ ಹಾಕ್ಬಿಟ್ಟು ಹೋಗ್ಬಿಟ್ರು. ನನ್ಗೂ ಸೈಕ್ ಆಗೋಯ್ತು. ಅವ್ರ ಕಲರ್ ತಗೊಂಡು ಅವ್ರಿಗೆ ಹಾಕಿ ಹಾಲ್ ತರದ್ನ ಮರ್ತ್ಬಿಟ್ಟು ಇವಾಗ ಅವ್ರ ಜೊತೆ ಹೋಲಿ ಆಡ್ತಿದ್ದೆ. ನಮ್ ಫ್ರೆಂಡ್ ಮಾಲ್ ಮಹೇಶ್ ಬಂದ, ಕಲರ್ಸ್ ಖಾಲಿ ಆಗೈತೆ ಬಾ ಹೋಗ್ ಕಲರ್ಸ್ ತಗೊಂಬ ಅಂತ ಕರ್ಕೊಂಡು ಹೋಗ್ಬಿಟ್ಟು ಎಣ್ಣೆ ಹಾಕ್ಸ್ಕೊಂಡ್ ಕರ್ಕೊಂಬಂದ್ಬಿಟ್ಟ. ಇವಾಗ ನಾನು ಫುಲ್ಲು ಹೋಲಿ ಆಡ್ಬಿಟ್ಟು ಎಣ್ಣೆಲಿ ನಶೆ ಆಗಿ ನಮ್ಮನೆ ಮುಂದೆ ಹೋಗ್ಬಿಟ್ಟು ನನ್ನ ಹೆಸರು ನಾನೇ ಕೂಗ್ತಾ ಇದೀನಿ. ಆಕಾಶ ಲೇ ಆಕಾಶ, ಆಚೆಗ್ ಬಾರೋ ವಿಶೇಪ್ ಕಾಚ. ಸಡನ್ ಆಗಿ ನಮ್ಮಪ್ಪ ಆಚೆ ಬಂದ್ಬಿಟ್ರು. ನಮ್ಮಪ್ಪ ಯಾವ ನಶೆ ಮಾಡಿದ್ರು ಗೊತ್ತಿಲ್ಲ, ಆಕಾಶ್ ಇಲ್ಲಪ್ಪ ಎಲ್ಲೋ ಹೋಗೋನೆ ಅಂದ್ರು. ಅದಕ್ ನಾನು ಸರಿ ಅಂಕಲ್ ಬಂದ್ರೆ ಹೇಳ್ಬಿಡಿ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೊಂಟೋದೆ. ಸ್ವಲ್ಪ ಮುಂದಕ್ಕೆ ಹೋಯ್ತಿದಂಗೆ ನನ್ನ ಚಪ್ರಿ ಫ್ರೆಂಡ್ಸು ಯಾವ ನಶೆ ಮಾಡಿದ್ರು ಗೊತ್ತಿಲ್ಲ, ಮತ್ತೆ ಬಂದ್ಬಿಟ್ಟು ಎಲ್ಲ ಜಾಲಿ ಹ್ಯಾಪಿ ಹೋಲಿ ಅಂತ ಕಲರ್ ಹಾಕ್ಬಿಟ್ಟು ಹೋಗ್ಬಿಟ್ರು. ನಾನು ಅವ್ರ ಜೊತೆ ಇನ್ನೊಂದ್ ರೌಂಡ್ ಹೋಲಿ ಆಡ್ಕೊಂಡು ಮತ್ತೆ ನಮ್ಮ ಮನೆಗೆ ಹೋದೆ. ನಮ್ಮಪ್ಪ ಮೇಲಿಂದ ನಾನು ನೋಡ್ಬಿಟ್ಟು, ಆಕಾಶ್ ನೀನ್ ಹುಡ್ಕೊಂಡ್ ಯಾರೋ ನಿಮ್ ಫ್ರೆಂಡ್ ಬಂದಿದ್ದ ಕಣೋ, ಇಲ್ಲೇ ಮುಂದೆ ಹೋದ ನೋಡು ಅಂತ ಅಂದ್ರು. ಸರಿ ಅಂತ ಇವಾಗ ನಾನು ನನ್ನೇ ಹುಡ್ಕೊಂಡ್ ಮತ್ತೆ ಮುಂದಕ್ಕೆ ಹೋದೆ. ನನ್ ಚಪ್ರಿ ಫ್ರೆಂಡ್ಸ್ ಗೋಳಿ ಮಕ್ಳು ಏನಾಗೈತೋ ಗೊತ್ತಿಲ್ಲ, ಮತ್ತೆ ಬಂದ್ಬಿಟ್ಟು ಎಲ್ಲ ಜಾಲಿ ಹ್ಯಾಪಿ ಹೋಲಿ ಅಂತ ಕಲರ್ ಹಾಕ್ಬಿಟ್ಟು ಹೋಗ್ಬಿಟ್ರು. ಇವಾಗ ನಾನು ಮತ್ತೆ ಅವ್ರ ಜೊತೆ ಇನ್ನೊಂದ್ ರೌಂಡ್ ಹೋಲಿ ಆಡ್ಕೊಂಡು ಮತ್ತೆ ನಮ್ಮ ಮನೆಗೆ ಹೋದೆ. ನಮ್ಮಪ್ಪ ಮೇಲ್ ನಿಂತ್ಕೊಂಡು, ಲೋ ಅಪ್ಪಿ ನೀನ್ ಹುಡ್ಕೊಂಡ್ ನಮ್ಮ ಮಗ ಹಿಂಗೆ ಮುಂದೆ ಹೋದ ನೋಡು ಅಂತ ಅಂದ್ರು. ನಾನ್ ಸರಿ ಅಂಕಲ್ ಅಂತ ಅನ್ಬಿಟ್ಟು ಇವಾಗ ನಾನು ಅಂದ್ರೆ ಆಕಾಶ್ ನನ್ನ ಕರಿಯಕ್ ಬಂದಿರೋ ಫ್ರೆಂಡ್ ಹುಡ್ಕೊಂಡು ಅಂದ್ರೆ ನನ್ನನ್ನೇ ನಾನೇ ಹುಡ್ಕೊಂಡು ಮುಂದಕ್ಕೆ ಹೋಗಿದ್ದೀನಿ. ಸೊ ಇವಾಗ ನಾನು ನನ್ನನ್ನು ಕರಿಯಕ್ ಬಂದಿರೋ ನನ್ನ ಫ್ರೆಂಡ್ ಹುಡ್ಕೊಂಡು ಹೋಗಿರೋ ನನ್ನನ್ನೇ ಆಕಾಶ್ ನಾನು ಇವಾಗ ಹುಡ್ಕೊಂಡು ಹೋಗ್ಬೇಕು.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಗಡಬಾರಿ ಗಟ್ಟಿಗ ಮುಕುರ ಚಿಂಗಾರಿ ಚುಟ್ಟ ಬಾಂಬು ಇಡ.